ಕೆಎಲ್ ರಾಹುಲ್ ಟೀಂ ಇಂಡಿಯಾದ ಕ್ಲಾಸ್ ಬ್ಯಾಟರ್. ಕೆಎಲ್ ರಾಹುಲ್ ಬತ್ತಳಿಕೆಯಲ್ಲಿ ಎಲ್ಲವೂ ಇದೆ. ಆತನಿಗೆ ಜವಾಬ್ದಾರಿ ತೆಗೆದುಕೊಂಡು ಆಡೋದಕ್ಕೆ ಕೂಡ ಗೊತ್ತು, ಸ್ಫೋಟಕವಾಗಿ ಆಡೋದಕ್ಕೆ ಕೂಡ ಗೊತ್ತು. ರಾಹುಲ್ ಒಂದು ರೀತಿ ನೀರಿನಂತೆ, ನೀರು ಯಾವುದೇ ಪಾತ್ರೆಗೆ ಹಾಕಿದ್ರು ಅದರ ಆಕಾರ ಪಡೆದುಕೊಳ್ಳುತ್ತೆ. ಅದೇ ರೀತಿ ರಾಹುಲ್ ಕೂಡ ಯಾವುದೇ ಫಾರ್ಮೇಟ್ ಇದ್ರೂ ಅದಕ್ಕೆ ಸೆಟ್ ಆಗ್ತಾರೆ. ಕೇವಲ ಫಾರ್ಮೇಟ್ ಮಾತ್ರವಲ್ಲ, ಕ್ರಮಾಂಕದಲ್ಲೂ ಕೂಡ ಇವರು ಯಾವುದೇ ಕ್ರಮಾಂಕಕ್ಕೆ ಸೆಟ್ ಆಗುವ ಆಟಗಾರ. ಓಪನಿಂಗ್ ಮಾಡೋದಕ್ಕೆ ಕೂಡ ಸೈ, ಮಿಡಲ್ ಆರ್ಡರ್ಗೂ ಕೂಡ ಸೈ ಅನ್ನುವಂತಹ ಆಟಗಾರ ರಾಹುಲ್. ಇಂತಹ ರಾಹುಲ್ ಇದೀಗ ಟಿ ಟ್ವೆಂಟಿ ವಿಶ್ವಕಪ್ಗೆ ಅದೊಂದು ಪ್ಲಾನ್ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ವರ್ಷ ಟಿ ಟ್ವೆಂಟಿ ವಿಶ್ವಕಪ್ ಇದೆ. ಏಕದಿನ ವಿಶ್ವಕಪ್ ಅಂತೂ ಗೆಲ್ಲೋದಕ್ಕಾಗ್ಲಿಲ್ಲ. ಹೀಗಾಗಿ ಇನ್ನು ಆರು ತಿಂಗಳಲ್ಲಿ ನಡೆಯುವ ಟಿ ಟ್ವೆಂಟಿ ವಿಶ್ವಕಪ್ ಗೆಲ್ಲಲೇಬೇಕು ಅಂತ ಬಿಸಿಸಿಐ ಪಣ ತೊಟ್ಟಿದೆ. ಇದಕ್ಕಾಗಿ ಯಂಗ್ಸ್ಟರ್ಗಳಿಗೆ ತಂಡದಲ್ಲಿ ಹೆಚ್ಚು ಅವಕಾಶ ನೀಡುತ್ತಿದೆ. ಈಗಾಗಲೇ ದಕ್ಷಿಣ ಆಫ್ರಿಕಾ ವಿರುದ್ಧದ ಟಿ ಟ್ವೆಂಟಿ ಸರಣಿಯಿಂದ ಸೀನಿಯರ್ ಆಟಗಾರರನ್ನ ರೆಸ್ಟ್ ನೆಪದಲ್ಲಿ ಹೊರಗಿಟ್ಟಿದೆ. ಹೀಗಾಗಿ ರೋಹಿತ್, ಕೊಹ್ಲಿ, ಕೆಎಲ್ ರಾಹುಲ್ ಟಿ ಟ್ವೆಂಟಿ ವಿಶ್ವಕಪ್ ಆಡಲ್ಲ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ಕನ್ನಡಿಗ ರಾಹುಲ್ ಮಾತ್ರ ಮೆಗಾ ಟೂರ್ನಿಯಲ್ಲಿ ಆಡ್ಲೇಬೇಕು ಅಂತ ಫಿಕ್ಸ್ ಆಗಿದ್ದಾರೆ. ಇದಕ್ಕಾಗಿ ಪ್ಲಾನ್ ಕೂಡ ಮಾಡಿದ್ದಾರೆ. ಹೌದು, ರಾಹುಲ್ ಟಿ ಟ್ವೆಂಟಿ ವಿಶ್ವಕಪ್ ಆಡುವ ಕನಸು ಕಾಣ್ತಿದ್ದಾರೆ. ಅದಕ್ಕಾಗಿ ಐಪಿಎಲ್ ಅನ್ನ ಧಾರಾಳವಾಗಿ ಬಳಸಿಕೊಳ್ಳೋದಕ್ಕೆ ರೆಡಿಯಾಗಿದ್ದಾರೆ. ಅದ್ಹೇಗೆ ಅಂದ್ರೆ, ಇನ್ಮುಂದೆ ಟೆಸ್ಟ್ ಮತ್ತು ಏಕದಿನ ಫಾರ್ಮೆಟ್ನಂತೆ ಟಿ ಟ್ವೆಂಟಿಯಲ್ಲೂ ಮಿಡಲ್ ಆರ್ಡರ್ನಲ್ಲಿ ಬ್ಯಾಟ್ ಬೀಸಲು ನಿರ್ಧರಿಸಿದ್ದಾರೆ. ಏಕದಿನ ಕ್ರಿಕೆಟ್ನಲ್ಲಿ ರಾಹುಲ್ ಮಿಡಲ್ ಆರ್ಡರ್ ಬ್ಯಾಟಿಂಗ್ನಲ್ಲಿ ತಂಡದ ಆಧಾರ ಸ್ತಂಭವಾಗಿದ್ದಾರೆ. ಹಲವು ಬಾರಿ ಅದ್ಭುತವಾಗಿ ಬ್ಯಾಟ್ ಬೀಸಿ ತಂಡಕ್ಕೆ ಗೆಲುವು ತಂದುಕೊಟ್ಟಿದ್ದಾರೆ. ಏಕದಿನ ವಿಶ್ವಕಪ್ ಸಮರದಲ್ಲೂ ತಮ್ಮ ಸಾಮರ್ಥ್ಯವನ್ನ ಪ್ರೂವ್ ಮಾಡಿದ್ರು. ಇದೇ ಕಾರಣಕ್ಕೆ ಐಪಿಎಲ್ನಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಪರವಾಗಿ ಆರಂಭಿಕರಾಗಿ ಕಣಕ್ಕಿಳಿಯುವ ಬದಲು ಮಿಡಲ್ ಆರ್ಡರ್ನಲ್ಲಿ ಕಣಕ್ಕಿಳಿಯಲು ನಿರ್ಧಾರ ಮಾಡಿದ್ದಾರೆ. ಐಪಿಎಲ್ನಲ್ಲಿ ತಮ್ಮ ತಾಕತ್ತು ಸಾಬೀತುಪಡಿಸಿ ವಿಶ್ವಕಪ್ನಲ್ಲಿ wicket keeper cum middle order batter ಸ್ಥಾನವನ್ನ ಖಾತ್ರಿ ಮಾಡಿಕೊಳ್ಳುವ ಯೋಚನೆ ರಾಹುಲ್ ರದ್ದಾಗಿದೆ. ಹೌದು, ಟಿ ಟ್ವೆಂಟಿ ವಿಶ್ವಕಪ್ ಗುರಿಯಾಗಿಸಿಕೊಂಡೇ ಇಂಥದ್ದೊಂದು ನಿರ್ಧಾರ ಮಾಡಿದ್ದಾರೆ. ಈ ಕುರಿತು ಈಗಾಗಲೇ ಲಕ್ನೋ ಫ್ರಾಂಚೈಸಿ ಮತ್ತು ಟೀಮ್ ಮ್ಯಾನೇಜ್ಮೆಂಟ್ ಜೊತೆ ಮಾತನಾಡಿದ್ದಾರೆ. ಲಕ್ನೋ ತಂಡದಲ್ಲಿ Quinton de Kock, Kyle Mayers ಜೊತೆಗೆ ಹೊಸದಾಗಿ ಬಂದಿರುವ ದೇವದತ್ ಪಡಿಕಲ್ ಸೇರಿದಂತೆ ಮೂವರು ಓಪನರ್ಗಳಿದ್ದಾರೆ. ಇದರಿಂದ ರಾಹುಲ್ ಮಧ್ಯಮ ಕ್ರಮಾಂಕದಲ್ಲಿ ಆಡೋದ್ರಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ. ರಾಹುಲ್ ಟಿ ಟ್ವೆಂಟಿ ವಿಶ್ವಕಪ್ ಆಡಬೇಕು ಅಂದರೆ ಸ್ಟ್ರೈಕ್ ರೇಟ್ ಹೆಚ್ಚಿಸಿಕೊಳ್ಳಲೇಬೇಕು. ಹೀಗಾಗಿ ಐಪಿಎಲ್ನಲ್ಲಿ ಮಿಡಲ್ ಆರ್ಡರ್ನಲ್ಲಿ ಆಡಿ ಸ್ಟ್ರೈಕ್ ರೇಟ್ ಇಂಪ್ರೂವ್ ಮಾಡಿಕೊಳ್ಳೋದು ರಾಹುಲ್ ಯೋಚನೆ ಆಗಿದೆ. ಒಟ್ಟಿನಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಮೇಲೆ ಕಣ್ಣಿಟ್ಟು ಸ್ಪೆಷಲ್ ಪ್ಲಾನ್ ಮಾಡಿದ್ದಾರೆ ರಾಹುಲ್. ಇನ್ನು ರಾಹುಲ್ ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಮ್ಯಾಚ್ನಲ್ಲಿ ಯಾವ ರೀತಿ ಆಡಿದ್ರು ಅನ್ನೋದು ನಿಮ್ಗೆಲ್ಲ ಗೊತ್ತಿರಬಹುದು. ರಾಹುಲ್ ಆ ಮ್ಯಾಚ್ನಲ್ಲಿ ಎಲ್ಲರಿಗೂ ಕೂಡ ಉತ್ತರ ಕೊಟ್ಟು ಬಿಟ್ಟಿದ್ರು. ಹೌದು, ಸಾಲು ಸಾಲು ವೈಫಲ್ಯ, ಟೀಕೆಗಳ ಸುರಿಮಳೆ, ಟೀಮ್ನಿಂದ ಹೊರಗೆ, ಉಪನಾಯಕನ ಪಟ್ಟದಿಂದಲೂ ಕಿಕೌಟ್ ಆಗಿದ್ರು. ಹೀಗೆ ರಾಹುಲ್ ಭಾರಿ ಸೋಲುಗಳನ್ನೇ ಅನುಭವಿಸಿದ್ರು. ರಾಹುಲ್ ತಮ್ಮ ಫಾರ್ಮ್ ಕೂಡ ಕಳೆದುಕೊಂಡಿದ್ರು. ಹೀಗಾಗಿ ಮಾಧ್ಯಮಗಳಿಂದ ಹಿಡಿದು ಕೆಲ ಮಾಜಿ ಆಟಗಾರರು ಕೂಡ ಇವರನ್ನ ಜಾಡಿಸಿದ್ದೇ ಜಾಡಿಸಿದ್ದು. ಇದನ್ನೆಲ್ಲ ನೋಡಿಕೊಂಡು ರಾಹುಲ್ ತಾಳ್ಮೆಯ ಮೂರ್ತಿಯಂತೆ ನಿಂತಿದ್ರು. ಎಲ್ಲದಕ್ಕೂ ಮೈದಾನದಲ್ಲೇ ಉತ್ತರ ಕೊಡ್ತೇನೆ ಅಂತ ದೃಢವಾಗಿ ನಿಂತು ಬಿಟ್ಟಿದ್ರು. ಇದೀಗ ಎಲ್ಲಾ ಫಾರ್ಮ್ಯಾಟ್ನಲ್ಲಿ ಕೂಡ ರಾಹುಲ್ ಕಮ್ ಬ್ಯಾಕ್ ಮಾಡಿದ್ದಾರೆ. ಅವರಿಗೆ ನಾಯಕನ ಪಟ್ಟ ಕೂಡ ಸಿಕ್ಕಿದೆ. ಏಕದಿನ ಫಾರ್ಮ್ಯಾಟ್ನ ಮುಂದಿನ ನಾಯಕನಾಗುವ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಸೋಲು ಬಂದಾಗ ಕುಗ್ಗದೆ ಎಲ್ಲದಕ್ಕೂ ಬ್ಯಾಟ್ ಮೂಲಕವೇ ಉತ್ತರ ಕೊಡುತ್ತಿರುವ ರಾಹುಲ್ ಭಾರತದ ಪಾಲಿಗೆ ಆಪತ್ ಬಾಂಧವನಂತೆ ವರವಾಗುತ್ತಿದ್ದಾರೆ. ಇಂತಹ ರಾಹುಲ್ ಮುಂದಿನ ಟಿ ಟ್ವೆಂಟಿ ವಿಶ್ವಕಪ್ ಆಡೋದಕ್ಕೆ ತಮ್ಮ ಕ್ರಮಾಂಕ ಬದಲಾವಣೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಈ ನಿರ್ಧಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.